ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಸೊಪ್ಪು ಸಾಂಬಾರು ಮಾಡೋಣ. ಅದಕ್ಕೆ ನೋಡಿ, ನಾನು ತೊಗರಿಬೇಳೆ ಮತ್ತು ಮೈಸೂರು ಬೇಳೆ ಹಾಕ್ಕೊಂಡಿದ್ದೀನಿ. ಹಾಕಿ ತೊಳೆ ಎರಡನ್ನೂ ಸೇರಿಸಿ ತೊಳಿತಾ ಇದ್ದೀನಿ. ಒಂದು ಎರಡು ಮೂರು ಸಲ ತೊಳ್ಕೊಬೇಕು ಬೇಳೆನ ಚೆನ್ನಾಗಿ.
ನಾನು ತೊಳೆದಿದ್ದಾಗಿದೆ. ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇವತ್ತು ನಾವು ಕುಕ್ಕರಲ್ಲಿ ಮಾಡೋಣ, ಬೇಗ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು ಕಟ್ ಮಾಡಿ. ಟೊಮೊಟೊ ಹಾಕ್ಕೋತಾ ಇದ್ದೀನಿ ಎರಡು. ಸೊಪ್ಪನ್ನ, ಚಿಲ್ಕರ್ ಸೊಪ್ಪನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು, ಉಪ್ಪಾಕಿ ಸ್ವಲ್ಪ ನೆನೆಸ್ಬಿಡ್ಬೇಕು ಸೊಪ್ಪನ್ನ. ಅರಶಿನ ಹಾಕೋತಾ ಇದ್ದೀನಿ ಒಂದು ಚಿಟಿಕೆ, ಸ್ವಲ್ಪ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ, ಉಪ್ಪು ಹಾಕೋತಾ ಇದ್ದೀನಿ ನಾನು, ಕಲ್ಲುಪ್ಪು. ಹಾಗೆ ನೀರು ಹಾಕೋತಿದ್ದೀನಿ. ಈಗ ಇದನ್ನು ಬೇಯಿಸ್ಬಿಟ್ಟು ಬರ್ತೀವಿ. ನೋಡಿ, ಬೆಂದಿದ್ದಾಗಿದೆ. ಎರಡು ವಿಸಿಲ್ ಬೇಯಿಸಿ ಕುಕ್ಕರಲ್ಲಿ ಹಾಕಿ ಎರಡು ವಿಸಿಲ್ ಕೊಟ್ಮೇಲೆ ಚೆನ್ನಾಗಿ ಬೆಂದೋಗಿದೆ. ಈಗ ಇದನ್ನು ಸ್ಮ್ಯಾಶ್ ಮಾಡಬೇಕು. ನೋಡಿ, ಆಯಿತು. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ನಾವು ಬ ಬೆಂದಿರ್ತೀವಲ್ಲ, ಆ ನೀರು ಹಾಕ್ಕೊಬೇಕು. ಅದಿಲ್ಲಾಂದರೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಬೇಕು. ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೋಡಿ, ನಾನು ಬೆಂದು ಬೇಳೆ ಬೇಯಿಸಿರೋ ನೀರು ಹಾಕ್ಕೋತಾ ಇದ್ದೀನಿ. ನಾವು ಸಾಕಾಗಿಲ್ಲ ಅಂದರೆ ಬೇರೆ ನೀರು ಹಾಕೊಂಡು ಸ್ವಲ್ಪ ಕುದಿಸ್ಬೇಕು ಸಾಂಬಾರನ್ನ. ನಾನು ಸ್ವಲ್ಪ ಹಾಕೊಂಡಿದ್ದು ತುಂಬ ಗಟ್ಟಿಯಾಗಿದೆ ಅಂತ. ಇದಕ್ಕೊಂದು ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಈಗ ನಾನು ಒಂದು ಬಾಣಲಿಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅನ್ಬೇಕು. ಈಗ ಬೆಳ್ಳುಳ್ಳಿ ಹಾಕೋತಿದ್ದೀನಿ, ಜಜ್ಜಿರೋ ಬೆಳ್ಳುಳ್ಳಿ. ಟೇಸ್ಟ್ ಚೆನ್ನಾಗಿರುತ್ತೆ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ. ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಅದ್ರ ಖಾರ ಸಾಕಾಗಿಲ್ಲ ಅಂತ ಇಲ್ಲಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಇದಕ್ಕೆ. ಇದು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ.
ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ನೋಡಿ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನ. ಈ ಫ್ರೈ ಆಗಿರೋದನ್ನ ಸಾಂಬಾರ್ಗೆ ಹಾಕ್ಕೋತಾ ಇದ್ದೀನಿ. ಸಾಂಬಾರ್ಗೆ ಹಾಕ್ಕೊಂಡಿದ್ದೀನಿ. ಸಾಂಬಾರ್ಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಸ್ಟವ್ ಮೇಲೆ ಇಕ್ಕಿ, ಸ್ಟವ್ನ ಲೋ ಫ್ಲೇಮಲ್ಲಿ ಇಕ್ಕಿದ್ದೀನಿ. ಈಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಹಾಕಿ ಒಂದು ಕುದಿ ಕುದಿಸೋಣ. ಮಿಕ್ಸ್ ಮಾಡಿಬಿಡೋಣ. ಮಸ್ ಆ ಒಗ್ಗರಣೆ ಎಲ್ಲ ಸೇರಬೇಕಲ್ಲ ಸಾಂಬಾರು ಜೊತೆ. ನೋಡಿ, ಕುದೀತಿದೆ. ಆಯಿತು, sambar ready. Thank you for watching.